Hi guys, welcome back to my channel. Good morning ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ, ಆರಾಮಿದ್ದೀರ ಅಂತ ಅಂದ್ಕೊಂಡಿನಿ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಬರ್ರಿಪ್ಪ. ಇವತ್ತು ಬೆಳಗ್ಗೆ ನೋಡ್ರಿ ಹಾಲು ಕಾಯಿಸ್ಲತ್ತೀನಿ. ಬೆಳಗ್ಗೆ ರುಟೀನ್ ಹೆಣ್ಮಕ್ಳದ್ದು ಆಲ್ಮೋಸ್ಟ್ ಕಿಚನ್ನಾಗೆ ಸ್ಟಾರ್ಟ್ ಆಕೈತಿ. ನಮ್ಮದು ಹಂಗೆ ಸ್ಟಾರ್ಟ್ ಆಗೈತಿ. ಮತ್ತು ನಮ್ಮ ಮಗಳಿಗೆ ಸ್ವಲ್ಪ ಹಾಲು ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ, ಯಾಕಂದ್ರೆ ಆಕಿಂದ ಬೇಗ ಆರಲಿ ಅಂತ. ನನ್ನ ಮಗಳಿಗೆ ಬೆಳಗ್ಗೆ ಎದ್ದ ತಕ್ಷಣ ಹಾಲು ಕೊಡ್ತೀನಲ್ಲ, ಹಾಗಾಗಿ ಆರಕ್ಕಿಟ್ಟು ನೋಡ್ರಿ. ಈ ಕಡೆ ನಾನು ಚಿಯಾ ಸೀಡ್ಸ್ ಜ್ಯೂಸನ್ನ ರೆಡಿ ಮಾಡ್ಕೊಳತ್ತೀನಿ. ನಮ್ಮ ಹಸ್ಬೆಂಡು ಇವತ್ತು ಬೆಳಗ್ಗೆ ಇದ್ದರು, ಹಾಗಾಗಿ ಇಬ್ರಿಗೂ ರೆಡಿ ಮಾಡ್ತಾಯಿದ್ದೀನಿ. ನೀವೆಲ್ಲ ಆಲ್ರೆಡಿ ನೋಡೇ ಇರ್ತೀರ ಚಿಯಾ ಸೀಡ್ಸ್ ಜ್ಯೂಸನ್ನ ಹೇಗೆ ಮಾಡೋದು ಅಂತ. ಹಾಗಾಗಿ ಜಾಸ್ತಿ ಏನು ತೋರಿಸಿಲ್ಲ, ಕ್ವಿಕ್ಕಾಗಿ ತೋರಿಸಿದ್ದೀನಿ. ಬೆಳಗ್ಗೆ ಬೆಳಗ್ಗೆ ಫ್ರೆಶ್ ಮಾರ್ನಿಂಗ್ ಐತೆ ನೋಡಿರಿ. ಚಿಯಾ ಸೀಡ್ಸ್ ಜ್ಯೂಸನ್ನ ಕುಡಿದು ನನ್ನ ಡೇನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿರಿ. ಇವತ್ತು ಇವತ್ತು ಸ್ವಲ್ಪ ಆಚೆ ಹೋಗ್ಲತ್ತೀವಿ, ಯಾಕಂದ್ರೆ ದೀಪಾವಳಿಗೆ ಸ್ವಲ್ಪ ಬಟ್ಟೆ ತೊಗೋಬೇಕು, ಹಾಗಾಗಿ ಆಚೆ ಹೊಂಟೀವಿ ನೋಡ್ರಿ. ಹೇಗಿರುತ್ತೆ ಇವತ್ತಿನ ಡೇ ಅಂತ ನೋಡೋಣ ಬರ್ರಿ. ಇವಾಗ ನೋಡಿರಿ ನನ್ನ ಮಗಳಿಗೆ ಫ್ರೂಟ್ಸ್ನ ಕಟ್ ಮಾಡಿ ಕೊಟ್ಟೀನಿ, ಯಾಕಂದ್ರೆ ಆಕಿ ಬ್ರೇಕ್ಫಾಸ್ಟ್ ಮಾಡೋ ತನಕ ಸ್ವಲ್ಪ ಲೇಟ್ ಆಗ್ತೈತೆ ಅಂತ ಹಾಲು ಕೊಟ್ಮೇಲೆ ಯಾವ್ದಾದ್ರು ಫ್ರೂಟ್ಸ್ ಕೊಡ್ತೀನಿ, ಹಾಗಾಗಿ ಇವತ್ತು ಕಟ್ ಮಾಡಿಕೊಟ್ಟೆ. ಈ ಕಡೆ ಬಾಯ್ಲ್ ಮಾಡೋಕೆ ಎಗ್ ಕೂಡ ಇಟ್ಟೀನಿ ನೋಡಿರಿ, ಯಾಕಂದ್ರೆ ಬೆಳಗ್ಗೆ ಬೆಳಗ್ಗೆ ಬೇಗ ಕ್ವಿಕ್ಕಾಗಿ ಮಾಡ್ಕೋಬೇಕು ಅಡ್ಗೆ. ಹಾಗಾಗಿ ಆ ಕಡೆ ಬಾಯ್ಲ್ ಮಾಡೋಕೆ ಇಟ್ಟೀನಿ ಎಗ್ಗು. ಈ ಕಡೆ ಅಂದ್ರೆ ಟೊಮೆಟೊ ಬಾತ್ ಮಾಡೋಣ ಇವತ್ತಿನ ನಾಷ್ಟಕ್ಕೆ ಅಂತಗೆಸಿಂದ ಏನು ಮಾಡ್ಲತ್ತೀನಿ ಎಲ್ಲ ರೆಡಿ ಮಾಡಿ ಇಟ್ಕೊಲತ್ತೀನಿ ನೋಡ್ರಿಪ್ಪ. ಆಮೇಲೆ ನಮ್ಮ ಹಸ್ಬೆಂಡ್ ಟೀ ಕುಡಿಬೇಕು ಅಂತಂದರು, ಹಾಗಾಗಿ ಅವ್ರಿಗೋಸ್ಕರ ಮತ್ತು ಟೀ ಕೂಡ ಮಾಡಿಕೊಟ್ಟೆ. ಈ ಕಡೆ ಟೊಮೆಟೊ ಬಾತ್ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ ನನ್ನ ಬ್ಲಾಗಲ್ಲಿ, ಹಾಗಾಗಿ ರೆಸಿಪಿನ ಶೇರ್ ಮಾಡ್ತಾಯಿಲ್ಲ, ಸುಮ್ಮನೆ ಕ್ವಿಕ್ಕಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ ಆಚೆ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀನಿ ನೋಡಿರಿ. ನಾನು ಈ ಡ್ರೆಸ್ನ ಆನ್ಲೈನಲ್ಲಿ ತರಿಸಿದ್ದು, ನಿಮಗೆ ಲಿಂಕ್ ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಸಿಂಪಲ್ಲಾಗಿ ಕ್ವಿಕ್ಕಾಗಿ ರೆಡಿ ಆಗ್ತೀನಿ, ನಾನೇನು ಜಾಸ್ತಿ ಟೈಮ್ ತೊಗೊಳಂಗಿಲ್ಲ, ಜಾಸ್ತಿ ಕ್ರೀಮ್ ಕೂಡ ಹಾಕಲ್ಲ, ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ. ಸಿಂಪಲಾಗಿ ರೆಡಿಯಾಗಿ ಹೋಗಬೇಕು.
ಏನು ಮಾಡ್ಲತ್ತೀರಿ? ಮಾಡಿ ಇನ್ನೊಂದ್ಸರಿ ಮಾಡ ಒಂದ್ಸತಿ.
ಹಾಕು.
ಏ ಮಾಡ, ಏನು ಮಾಡ್ಲತ್ತಿದ್ ಹೇಳ ಅವ್ರಿಗೆ.
ಲೆಮನ್ ಲೆಮನ್ ಹಾಕು. ಕೋಲ್ಡ್ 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 ಆಗಕ್ಕೆ.
ಲೆಮನ್ ಏನಕ್ಕೆ ಹಿಂಡ್ಕೊಲತ್ತಿದಿ? ಕೋಲ್ಡ್ ಆಗಕ?
ಹ್ಞೂ.
ಓಕೆ, ಕೊಡು. ಹಾಂ, ಕೆಳಗೆ ಕೊಂದ್ರ. ಕೋಲ್ಡ್ ಹಿಂಗಾದ್ರೆ ಕೋಲ್ಡ್ ಆಗಲ್ಲ ಅಪ್ಪಿ, ಕುಡಿತದ, ನಿನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ.
ಇವಾಗ ನೋಡಿರಿ ರೆಡಿಯಾಗಿ ಕೂಡ ಆದ್ವಿ, ಇವಾಗ ಹೋಗ್ತಾ ಇದ್ದೀವಿ. ನಾವು ಹೋಗ್ತಾ ಇರೋದು ಇವತ್ತು ಮಲ್ಲೇಶ್ವರಂ ಸ್ಟ್ರೀಟ್ಗೆ ಹೋಗ್ತಾ ಇದ್ದೀವಿ. ನಾನು ಹೋಗಿಲ್ಲ, ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಮತ್ತು ಚಿಕ್ಕಪೇಟೆಗೂ ಹೋಗ್ತಾ ಇದ್ದೀವಿ. ಚಿಕ್ಕಪೇಟೆಗೆ ಆಲ್ರೆಡಿ ಎರಡು ಸರಿ ಹೋಗಿದ್ದೀನಿ. ನಮ್ಮ ಹಸ್ಬೆಂಡ್ ಜೊತೆ ಹೋಗಿಲ್ಲ, ನಮ್ಮ ಫ್ರೆಂಡ್ಸ್ ಜೊತೆ ಹೋಗಿದ್ದೆ. ಇದೇ ಫಸ್ಟ್ ಟೈಮ್ ನಮ್ಮ ಹಸ್ಬೆಂಡ್ ಜೊತೆ ಹೋಗ್ತಾ ಇದ್ದೀನಿ. ಹೋಗಿ ಸ್ವಲ್ಪ ಹೊತ್ತು ಶಾಪಿಂಗ್ ಮಾಡಿದ್ವಿ, ಸುಸ್ತಾಯಿತು ಅಂದರು. ಹಾಗಾಗಿ ನಮ್ಮ ಹಸ್ಬೆಂಡ್ ಕಾಫಿ ಕುಡಿಯೋಣ ಅಂತ ಕುಡಿತಾ ಇದ್ದಾರೆ. ನಾನು ಕುಡಿಯಲ್ಲ, ಬರೀ ಅವರೇ ಕುಡಿತಾ ಇದ್ದಾರೆ. ನಾನು ಕಾಫಿ ಟೀ ಜಾಸ್ತಿ ಕುಡಿಯಲ್ಲ, ಹಾಗಾಗಿ ಅವ್ರಿಗೆ ಜಾಸ್ತಿ ಕಾಫಿ ಮತ್ತು ಟೀ ಮೇಲೆ ಜಾಸ್ತಿ ಇಂಟ್ರೆಸ್ಟು. ಹಾಗಾಗಿ ಕುಡಿಯೋಣ ಅಂದರು, ಹಾಗಾಗಿ ಕೂತ್ಕೊಂಡಿದ್ದೀವಿ. ಕುಡಿದ್ಬಿಟ್ಟು ಮತ್ತೆ ಶಾಪಿಂಗ್ ಸ್ಟಾರ್ಟ್ ಮಾಡೋಣ ಅಂತ. ಯಾಕಂದರೆ ಸುತ್ತಾಡೋದ್ರಲ್ಲೇ ಸುಸ್ತಾಗಿಬಿಡುತ್ತೆ, ಹಾಗಾಗಿ ಒಂದು ಸ್ವಲ್ಪ ಬ್ರೇಕ್ ತೊಗೊಂಡಿದ್ದೀವಿ. ನಮ್ಮ ಮಗಳಿಗೆ ಜ್ಯೂಸ್ ಕೂಡ ಬೇಕಂದ್ಲು, ಹಾಗಾಗಿ ಜ್ಯೂಸ್ ಕೂಡ ಕೊಡ್ಸವ್ರೆ. ತೆಗಿತಾವ್ರೆ ನೋಡಿ, ತೆಗಿಯೋಕೆ ಎಷ್ಟು ಹರಸಾಹಸ ಪಡ್ತವ್ರೆ ಅಂದು ಬರ್ತಾನೆ ಇಲ್ಲ, ಅವರು ಬಿಡ್ತಾ ಇಲ್ಲ. ನಾವಂತೂ ರೆಕಾರ್ಡ್ ಮಾಡ್ತಾಯಿದ್ದೀವಿ. ಹೇಗೆ ಅನಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿಪ್ಪ. ಅಲ್ಲಿಂದ ಜ್ಯೂಸು ಮತ್ತು ಕಾಫಿ ಎಲ್ಲ ಕುಡ್ಕೊಂಡು ಮತ್ತು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿ ನೋಡ್ರಿಪ್ಪ. ಇವಾಗ ಬಂದೀವಿ ನಾವು ಚಿಕ್ಕಪೇಟೆಗೆ. ಚಿಕ್ಕಪೇಟೆದಾಗ ಸ್ಯಾರಿ ತೊಗೊಳ್ಳೋಣ ಅಂತ. ಚಿಕ್ಕಪೇಟೆ ಒಳಗೆ ಐದು ಗಂಟೆ ಆಗಿತ್ತು ನೋಡಿರಿ. ಎರಡು ಸ್ಯಾರಿನೂ ತೊಗೊಂಡ್ವಿ. ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ. ಇದೇ ನೋಡಿರಿ ಚಿಕ್ಕಪೇಟೆ, ಯಾರಿಗೆಲ್ಲ ಗೊತ್ತಿಲ್ಲ. ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ನ ಹಾಕ್ತಾಯಿದ್ದೀನಿ, ನಾನು ಜಾಸ್ತಿ ರೆಕಾರ್ಡ್ ಮಾಡೋಕ್ಕೆ ಹೋಗಿಲ್ಲ. ನಾನು ಏನೇನು ತೊಗೊಂಡು ಬಂದೆ ಅಂತ ಈ ವಿಡಿಯೋದಲ್ಲೇ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿರಿ, ನನ್ನ ಮಗಳಿಗೆ ಒಂದು ಜೊತೆ ಚಪ್ಪಲಿ ತೊಗೊಂಬಂದಿನಿ, ಇರಲಿಲ್ಲ, ಹಾಗಾಗಿ ನಾನು ಒಂದು ಜೊತೆ ಸ್ಯಾಂಡಲ್ನ ತೊಗೊಂಡಿದ್ದೀನಿ. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿರಿಪ್ಪ. ನನಗಂತೂ ಭಾಳ ಇಷ್ಟ ಆಯಿತು. ಅದನ್ನು ವೇರ್ ಮಾಡಿ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಹೇಗೆ ಅನಿಸ್ತಾಯಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದ್ರ ಪ್ರೈಸ್ ಬಂದ್ಬಿಟ್ಟು ತ್ರೀ ಫಿಫ್ಟಿ ಅಷ್ಟೇ. ನನಗೇನೋ ಪ್ರೈಸ್ ವರ್ತ್ ಅಂತ ಅನಿಸ್ತು. ನಿಮ್ಗೆ ಹೇಗೆ ಅನಿಸ್ತಾಯಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಮೂರು ಜೊತೆ ಟಾಪ್ ಆ್ಯಂಡ್ ಪ್ಯಾಂಟ್ ಸೆಟ್ ಇದೆ. ಇದು ಬಂದು ಪ್ಯೂರ್ ಕಾಟನ್, ನಿಮಗೆ ತುಂಬ ಚೆನ್ನಾಗಿರುತ್ತೆ. ಕುರ್ತಾ ಅಂತ ಬಂದರೆ ನನಗೆ ಕಾಟನ್ ಇಷ್ಟ ಆಗುತ್ತೆ, ಯಾಕಂದರೆ ಕಂಫರ್ಟೇಬಲ್ ಆಗಿರುತ್ತೆ ಮತ್ತು ಒಂಥರ ಚೆನ್ನಾಗಿರುತ್ತೆ. ಬೇರೆ ಥರ ತೊಗೊಳಕ್ಕೆ ನಂಗೆ ಇಷ್ಟ ಆಗೋಲ್ಲ, ಹಾಗಾಗಿ ತುಂಬ ಚೆನ್ನಾಗಿ ಅನ್ನಿಸ್ತು, ಹಾಗಾಗಿ ತಗೊಂಡೆ. ಇದನ್ನು ತಗೋ ತಗೊತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ, ಹಾಗೆ ತಗೊಂಡೆ. ಯಾಕಂದರೆ ನಮ್ಮ ಹಸ್ಬೆಂಡ್ ಕಂಪಲ್ಸರಿ ದೀಪಾವಳಿಗೆ ಬಟ್ಟೆನ ಕೊಡಿಸ್ತಾರೆ, ಹಾಗಾಗಿ ತಗೊಂಡಿದ್ದೀನಿ. ಆ ಕಡೆ ಈ ಕಡೆ ಇರೋದು ನನ್ನ ಸೆಲೆಕ್ಷನು, ಸೆಂಟ್ರಲ್ ಪರ್ಪಲ್ ಇರೋದು ಮಾತ್ರ ನಮ್ಮ ಹಸ್ಬೆಂಡ್ ಸೆಲೆಕ್ಟ್ ಮಾಡಿದ್ರು. ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಈ ಥರ ಡಿಸೈನ್ ಬಂದದ್ದು ನೋಡಿರಿ, ನಾನು ಫುಲ್ ಡೀಟೇಲಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಬಟ್ಟೆ ಮಾತ್ರ ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ತಗೊಂಡಿದ್ದೀನಿ. ನಿಮಗೆ ಯಾವ ಕಲರ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ.
ನನ್ನ ಮಗಳು ಚಪ್ಪಲಿ ತೊಗೊಂಡಿದ್ದು ಪ್ರೈಸ್ ಹೇಳಿಲ್ಲ, ಅದು ಪ್ರೈಸ್ ಬಂದು ಟೂ ಹಂಡ್ರೆಡ್ ರುಪೀಸ್ ಅಷ್ಟೇ ನೋಡಿರಿ. ಈ ಟಾಪ್ ಬಂದು ನೋಡಿರಿ ಸೆವೆನ್ ಹಂಡ್ರೆಡ್ ರುಪೀಸು. ಇದು ಕೂಡ ಚೆನ್ನಾಗಿದೆ, ಕಾಟನ್ನು, ತುಂಬ ಇಷ್ಟ ಆಯಿತು, ಹಾಗಾಗಿ ತೊಗೊಂಡಿದ್ದೀನಿ. ಮತ್ತು ಎರಡು ಸ್ಯಾರಿ ಕೂಡ ತೊಗೊಂಡಿದ್ದೀನಿ. ಅದ್ರ ಪ್ರೈಸ್ ಬಂದು ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್. ನನಗೆ ಸ್ಯಾರಿ ಬಗ್ಗೆ ಅಷ್ಟು ಗೊತ್ತಾಗಲ್ಲ. ನನ್ನ ಹತ್ರ ಸ್ಯಾರಿ ಕೂಡ ಕಡಿಮೆನೇ ಇರೋದು, ಒಂದು ಹದಿನೈದು ಇದೇನು ಅಷ್ಟೇ. ಹಾಗಾಗಿ ಅವೆರಡು ತೊಗೊಂಡಿದ್ದೀನಿ, ಒಂದು ಪೂಜೆಗೆ, ಒಂದು ಮತ್ತು ನನಗೆ. ಮತ್ತು ಒಂದು ಬ್ಯಾಗ್ ಕೂಡ ತೊಗೊಂಡಿದ್ದೀನಿ. ಬ್ಯಾಗ್ ಕೂಡ ನಂಗೆ ಅಷ್ಟು ಇಷ್ಟ ಆಗಲ್ಲ, ಸುಮ್ಮನೆ ಎಮರ್ಜೆನ್ಸಿಗಂತ ತೊಗೊಂಡಿದ್ದೀನಿ. ಬ್ಯಾಸ್ ಬ್ಯಾಗೆಲ್ಲ ಹಾಕೊಳಕ್ಕೆ ನಂಗೆ ಇಷ್ಟ ಆಗಲ್ಲ ನಿಜವಾಗ್ಲೂ. ಇದೊಂದು ಇರಲಿ ಅಂತ ತೊಗೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ಲತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡಿರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್ ರೀಪ. ಇದು ಗ್ರೀನ್ ಕಲರ್ ಏನು ಸ್ಯಾರಿ ಇದೆ ನೋಡಿರಿ, ಈ ಥರ ನನ್ನ ಹತ್ರ ಇರಲಿಲ್ಲ, ಬರೀ ಬಾರ್ಡರ್ ಇರೋದು ಇತ್ತು ಸೀರೆ. ಹಾಗಾಗಿ ಬಾರ್ಡರ್ ಇಲ್ಲದೆ ಇರೋದು ತೊಗೊಂಡಿದ್ದೀನಿ. ನೋಡೋಣ ಡಿಫ್ರೆಂಟ್ ಆಗಿರಲಿ ಅಂತ. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ.